ಆತ್ಮರೊಡನೆಯೂ ಇರಲಿ.
ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಈಗ ಸಾಧಾರಣ ಕಾಲದಲ್ಲಿರುವಾಗ ಇಂದಿನ ಶುಭ ಸಂದೇಶ ನಮಗೆ ಹೇಳುವುದಿಷ್ಟೇ, ದೈವ ಸಾಮ್ರಾಜ್ಯವು ಸಮೀಪಿಸಿದೆ. ಹಾಗಾಗಿ ನಾವು ಪಾಪಕ್ಕೆ ವಿಮುಖರಾಗಬೇಕಾಗಿದೆ ಮತ್ತು ದೇವರತ್ತ ತಿರುಗಬೇಕಾಗಿದೆ. ಆಗ ಮಾತ್ರ ನಾವು ಯೋಗ್ಯರಾದಂಥ ಸಾಕ್ಷಿಗಳನ್ನು ನುಡಿಯುತ್ತಾ ಕ್ರಿಸ್ತನ ಅನುಯಾಯಿಗಳಾಗಿ ಅವರ ಪ್ರೇಷಿತರಾಗಿ ಲೋಕದಲ್ಲಿ ಜೀವಿಸಲು ಸಾಧ್ಯ ಎಂಬುದಾಗಿ. ಕ್ರಿಸ್ತನ ಈ ಕರೆಗೆ ಹೋಗೊಟ್ಟಂಥ ಹಲವಾರು ಪ್ರೇಷಿತರು ಅವರನ್ನು ಹಿಂಬಾಲಿಸಿದಂತೆ ನಾವು ಸಹ ಜ್ಞಾನಸ್ನಾನವನ್ನು ಪಡೆದಿದ್ದೇವೆ. ಜ್ಞಾನಸ್ನಾನವನ್ನು ಪಡೆದಂಥ ನಾವೆಲ್ಲರೂ ಕ್ರಿಸ್ತನ ಹೆಸರಿನಲ್ಲಿ ಜೀವಿಸಬೇಕಾಗಿದೆ. ಅವರ ಹೆಸರಿನಲ್ಲಿ ಜೀವಿಸಬೇಕಾದರೆ ನಾವು ನಮ್ಮ ಪಾಪಗಳಿಗೆ ವಿಮುಖರಾಗಬೇಕಾಗಿದೆ ಮತ್ತು ದೇವರತ್ತ ತಿರುಗಿ ನಾವು ಈ ಲೋಕದಲ್ಲಿ ದೈವ ಸಾಮ್ರಾಜ್ಯವನ್ನು ಸ್ಥಾಪಿಸಬೇಕಾಗಿದೆ. ಆದರೆ ಒಮ್ಮೊಮ್ಮೆ ಈ ಲೋಕದಲ್ಲಿ ಬದುಕುವಾಗ ದೈವ ಸಾಮ್ರಾಜ್ಯವನ್ನು ಮರೆತಿದ್ದೇವೆ. ಹಾಗಾಗಿ ನಾವು ಸ್ವಾರ್ಥದ ಬದುಕನ್ನು ಬದುಕುತ್ತಿದ್ದೇವೆ. ದೈವ ಸಾಮ್ರಾಜ್ಯವನ್ನು ತ್ಯಜಿಸಿರುವಂಥ ನಾವು ಪಾಪದಲ್ಲಿ ಮುಳುಗಿದ್ದೇವೆ. ಈ ಎಲ್ಲ ತಪ್ಪುಗಳಿಗೆ ದೇವರಲ್ಲಿ ಕ್ಷಮೆಯನ್ನು ಯಾಚಿಸಿ ಈ ದಿವ್ಯ ಬಲಿಪೂಜೆಯನ್ನು ಯೋಗ್ಯರಾಗಿ ಭಾಗವಹಿಸಲು ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳೋಣ. ಸರ್ವಶಕ್ತ ದೇವರಿಗೂ
ಸಹೋದರ ಸಹೋದರಿಯರೇ ನಿಮಗೂ
ಯೋಚನೆಯಿಂದಲೂ ನುಡಿಯಿಂದಲೂ ನಡತೆಯಿಂದಲೂ ಕರ್ತವ್ಯ ನಾನು ಅನೇಕ ಪಾಪಗಳನ್ನು ಮಾಡಿದ್ದೇನೆ ನಿವೇದಿಸುತ್ತೇನೆ.
ಲೋಕದಿಂದಲೂ
ನನ್ನ ಪಾಪವೇ, ನನ್ನ ಪಾಪವೇ, ನನ್ನ ಮಹಾಪಾಪವೇ. ಆದುದರಿಂದ ಸದಾ ಕನ್ನಿಕೆಯಾದ ಸಂತ ಮರಿಯಮ್ಮನವರನ್ನು, ಸಕಲ ದೇವದೂತರನ್ನು, ಸಂತರನ್ನು, ಸಹೋದರ ಸಹೋದರಿಯರೇ ನಿಮ್ಮನ್ನು ನನಗಾಗಿ ನನ್ನ ಪ್ರಭು ದೇವರನ್ನು ಪ್ರಾರ್ಥಿಸಬೇಕೆಂದು ಬೇಡಿಕೊಳ್ಳುತ್ತೇನೆ. ಸರ್ವಶಕ್ತ ದೇವರು ನಮಗೆ ದಯ ತೋರಿಸಿ ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ನಿತ್ಯ ಜೀವಕ್ಕೆ ಕರೆದೊಯ್ಯಲೇ.
ಆಮೆನ್.
ಸೃಷ್ಟಿಕರ್ತ
ತಂದೆಯೇ,
ಎಮಗೆ ಕರುಣೆ ತೋರಿರಿ. ಸೃಷ್ಟಿಕರ್ತ ತಂದೆಯೇ,
ಎಮಗೆ
ಕರುಣೆ ತೋರಿರಿ.
ರಕ್ಷೆ ನೀಡುವ ಯೇಸುವೇ,
ಎಮಗೆ ಕರುಣೆ ತೋರಿರಿ. ರಕ್ಷೆಯ ನೀಡುವ ಯೇಸುವೇ, ಎಮಗೆ ಕರುಣೆ ತೋರಿರಿ. ಪಾವನಾತ್ಮ ದೇವರೇ, ಎಮಗೆ ಕರುಣೆ ತೋರಿರಿ. ಪಾವನಾತ್ಮ ದೇವರೇ, ಎಮಗೆ ಕರುಣೆ ತೋರಿರಿ.
ಪ್ರಾರ್ಥಿಸೋಣ. ಪ್ರಭು, ನಿಮ್ಮ ಪ್ರಜೆಯ ದೀನ ಕೋರಿಕೆಗಳನ್ನು ಸ್ವರ್ಗೀಯ ಕಾಳಜಿಯಿಂದ ಗಮನಿಸಿರಿ. ಹೀಗೆ ಅವರು ತಾವೇನು ಮಾಡಬೇಕೆಂಬುದನ್ನು ಕಾಣಲಿ ಮತ್ತು ತಾವು ಕಂಡದ್ದನ್ನು ನೆರವೇರಿಸಲು ಶಕ್ತಿಯನ್ನು ಗಳಿಸಲಿ. ನಿಮ್ಮೊಂದಿಗೆ ಪವಿತ್ರಾತ್ಮರ ಐಕ್ಯದಲ್ಲಿ ದೇವರಾಗಿ ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಮ್ಮ ಪ್ರಭು ನಿಮ್ಮ ಪುತ್ರರು ಆಗಿರುವ ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಆಮೆನ್.
ಅಣ್ಣಳ ಸವತಿಯು ಅವಳನ್ನು ಚುಚ್ಚು ಮಾತುಗಳಿಂದ ನೋಯಿಸುತ್ತಿದ್ದಳು, ಏಕೆಂದರೆ ಸರ್ವೇಶ್ವರ ಆಕೆಗೆ ಮಕ್ಕಳನ್ನು ಕೊಟ್ಟಿರಲಿಲ್ಲ. ಸಮುವೇಲನ ಮೊದಲನೆಯ ಗ್ರಂಥದಿಂದ ವಾಚನ, 1ನೇ ಅಧ್ಯಾಯದಲ್ಲಿ 1ರಿಂದ 8ನೇ ವಾಕ್ಯಗಳು. ಎಫ್ರಾಯೀಮ್ ಬೆಟ್ಟದ ಪ್ರದೇಶದಲ್ಲಿ ರಾಮ ಒಂದು ಊರು. ಆ ಊರಿನಲ್ಲಿ ಎಲ್ಕಾನನ ಎಂಬ ಒಬ್ಬ ಮನುಷ್ಯನಿದ್ದ. ಇವನು ಯೆರೋಹಾಮನ ಮಗ, ಎಲಿಹುವನ ಮೊಮ್ಮಗ ಹಾಗೂ ತೋಹುವಿನ ಮರಿಮಗ. ಈ ತೋಹು ಎಂಬುವನು ಎಫ್ರಾಯೀಮ್ಯನಾದ ಚೂಪನ ಮಗ. ಎಲ್ಕಾನನಿಗೆ ಇಬ್ಬರು ಹೆಂಡತಿಯರು. ಒಬ್ಬಳು ಅನ್ನ, ಇನ್ನೊಬ್ಬಳು ಪೆನಿನ್ನ. ಪೆನಿನ್ನಳಿಗೆ ಮಕ್ಕಳು ಇದ್ದರು, ಆದರೆ ಅನ್ನಳಿಗೆ ಇರಲಿಲ್ಲ. ಎಲ್ಕಾನನು ಪ್ರತಿ ವರ್ಷ ರಾಮದಿಂದ ಶೆಲೋವಿಗೆ ಹೋಗಿ ಸೇನಾಧೀಶ್ವರನಾದ ಸರ್ವೇಶ್ವರ ಸ್ವಾಮಿಗೆ ಬಲಿದಾನವನ್ನು ಅರ್ಪಿಸಿ ಆರಾಧಿಸುತ್ತಿದ್ದನು. ಅಲ್ಲಿ ಎಲಿಯನ ಮಕ್ಕಳಾದ ಹೋಪ್ನಿ, ಪೆನೆಹಾಸ ಎಂಬುವರು ಸರ್ವೇಶ್ವರನ ಯಾಜಕರಾಗಿದ್ದರು. ಎಲ್ಕಾನನು ಬಲಿ ಅರ್ಪಿಸಿದಾಗಲೆಲ್ಲ ತನ್ನ ಹೆಂಡತಿಯಾದ ಪೆನಿನ್ನಳಿಗೂ ಆಕೆಯ ಎಲ್ಲ ಗಂಡು ಹೆಣ್ಣು ಮಕ್ಕಳಿಗೂ ಬಲಿಭೋಜನದ ಒಂದೊಂದು ಭಾಗವನ್ನು ಕೊಡುತ್ತಿದ್ದನು. ಅವನು ಅನ್ನಳನ್ನು ಬಹಳವಾಗಿ ಪ್ರೀತಿಸುತ್ತಿದ್ದರೂ ಒಂದು ಭಾಗವನ್ನು ಮಾತ್ರ ಆಕೆಗೆ ಕೊಡುತ್ತಾ ಇದ್ದನು, ಏಕೆಂದರೆ ಸರ್ವೇಶ್ವರ ಆಕೆಗೆ ಮಕ್ಕಳನ್ನು ಕೊಟ್ಟಿರಲಿಲ್ಲ. ಇದಲ್ಲದೆ ಸರ್ವೇಶ್ವರ ನಿನ್ನನ್ನು ಬಂಜೆಯಾಗಿ ಮಾಡಿದ್ದಾರೆ ಎಂಬ ಚುಚ್ಚು ಮಾತುಗಳಿಂದ ನೋಯಿಸುತ್ತಿದ್ದಳು ಅವಳ ಸವತಿಯಾದ ಪೆನಿನ್ನಳು. ಪ್ರತಿ ವರ್ಷ ವರ್ಷವೂ ಇದು ಆಕೆಗೆ ಹಾಗೆಯೇ ನಡೆಯುತ್ತಿತ್ತು. ಸರ್ವೇಶ್ವರನ ಮಂದಿರಕ್ಕೆ ಹೋದಾಗಲೆಲ್ಲ ಪೆನಿನ್ನಳು ಅನ್ನಳನ್ನು ಕೆಣಕುತ್ತಿದ್ದಳು. ಇದರಿಂದಾಗಿ ಒಮ್ಮೆ ಅನ್ನಳು ಊಟ ಮಾಡಲದೆ ಅಳುತ್ತಾ ಇದ್ದಳು. ಆಗ ಆಕೆಯ ಗಂಡ ಎಲ್ಕಾನನು ಆಕೆಗೆ, ಅಣ್ಣ, ಏಕೆ ಅಳುತ್ತಿರುವೆ? ಊಟ ಮಾಡದಿರುವುದಕ್ಕೆ ಕಾರಣವೇನು? ವ್ಯಸನ ಪಡುವುದು ಏಕೆ? 10 ಮಕ್ಕಳಿಗಿಂತಲೂ ನಾನು ನಿನಗೆ ಹೆಚ್ಚಲ್ಲವೇ ಎಂದನು. ಪ್ರಭುವಿನ ವಾಕ್ಯವಿದು.
ಕೀರ್ತನೆ ಶ್ಲೋಕ. ಪ್ರಭುವೇ, ಅರ್ಪಿಸುವೆ ನಾ ನಿನಗೆ ಕೃತಜ್ಞತಾ ಬಲಿಗಳನ್ನು.
ಪ್ರಭುವೇ, ಅರ್ಪಿಸುವೆ ನಾನು ನಿನಗೆ ಕೃತಜ್ಞತಾ ಬಲಿಗಳನ್ನು.
ಪ್ರಭು ಎನಗೆ ಮಾಡಿದ ಮಹೋಪಕಾರಗಳಿಗಾಗಿ ನನ್ನಿಂದೇನು ಮಾಡಲು ಸಾಧ್ಯ ಪ್ರತಿಯಾಗಿ? ಎತ್ತಿ ಹಿಡಿಯುವೆನು ರಕ್ಷಣೆಯ ಪಾನ ಪಾತ್ರೆಯನ್ನು, ಪ್ರಖ್ಯಾತ ಪಡಿಸುವೆನು ಪ್ರಭುವಿನ ನಾಮವನ್ನು. ಶ್ಲೋಕ.
ಪ್ರಭುವೇ, ಅರ್ಪಿಸುವೆ ನಾನು ನಿನಗೆ ಕೃತಜ್ಞತಾ ಬಲಿಗಳನ್ನು.
ಆತನಿಗೆ ನಾ ಹೊತ್ತ ಹರಕೆಗಳನ್ನು ಆತನ ಸಭೆ ಮುಂದೆಯೇ ತೀರಿಸುವೆನು. ಪ್ರಭು ಅಲ್ಪವೆಂದೆನಿಸೆನು ತನ್ನ ಭಕ್ತರ ಮರಣವನ್ನು. ಶ್ಲೋಕ.
ಪ್ರಭುವೇ, ಅರ್ಪಿಸುವೆ
ನಾನು ನಿನಗೆ ಕೃತಜ್ಞತಾ ಬಲಿಗಳನ್ನು.
ಏ ಪ್ರಭು, ಕರುಣಿಸು, ನಾ ನಿನ್ನ ಕಿಂಕರನು, ನಿನ್ನ ಮನೆಯ ಮಗನು, ನಿನ್ನ ಸೇವಕನು. ಅರ್ಪಿಸುವೆ ನಾ ನಿನಗೆ ಕೃತಜ್ಞತಾ ಬಲಿಗಳನ್ನು, ಪ್ರಖ್ಯಾತ ಪಡಿಸುವೆನು ಪ್ರಭುವಿನ ನಾಮವನ್ನು. ಶ್ಲೋಕ.
ಪ್ರಭುವೇ, ಅರ್ಪಿಸುವೆ ನಾನು ನಿನಗೆ ಕೃತಜ್ಞತಾ ಬಲಿಗಳನ್ನು.
ಏ ಜೆರುಸಲೇಮೇ, ನಿನ್ನ ಮಧ್ಯದೊಳು ಆತನಿರುವ ಮಂದಿರದ ಅಂಗಳದೊಳು ತೀರಿಸುವೆನು ಆತನ ಸಭೆಯ ಸಮ್ಮುಖದೊಳು ಅರ್ಪಿಸುವೆನು ನಾವತ್ತ ಆ ಹರಕೆಗಳನ್ನು. ಶ್ಲೋಕ.
ಪ್ರಭುವೇ, ಅರ್ಪಿಸುವೆ ನಾನು ನಿನಗೆ ಕೃತಜ್ಞತಾ ಬಲಿಗಳನ್ನು.
ಘೋಷಣೆ.
Alleluia, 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 alleluia.
Alleluia, alleluia. ಪ್ರಭುವಿನ ನಿಯಮ ನೀತಿಬದ್ಧ, ಮನಸ್ಸಿಗದು ಹೊಸಗೆ. ಪ್ರಭುವಿನ ಕಟ್ಟಳೆ ಪರಿಶುದ್ಧ, ಕಣ್ಣಿಗದು ದಿವಿಗೆ. Alleluia.
Alleluia, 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 alleluia. Alleluia, alleluia, alleluia.
ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆಯೂ ಇರಲಿ.
ಸಂತ ಮಾರ್ಕರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ.
ಪ್ರಭು ನಿಮಗೆ ಮಹಿಮೆ ಸಲ್ಲಲಿ.
ಯೋಹಾನನು ಬಂಧಿತನಾದ ಬಳಿಕ ಯೇಸುಸ್ವಾಮಿ ಗಲೀಲಿಯಕ್ಕೆ ಹೋಗಿ ದೇವರ ಶುಭ ಸಂದೇಶವನ್ನು ಸಾರಿದರು. ಕಾಲವು ಪರಿಪಕ್ವವಾಗಿದೆ, ದೇವರ ಸಾಮ್ರಾಜ್ಯವು ಸಮೀಪಿಸಿದೆ. ಪಶ್ಚಾತ್ತಾಪಪಟ್ಟು ಪಾಪ ಜೀವನಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ, ಶುಭ ಸಂದೇಶದಲ್ಲಿ ವಿಶ್ವಾಸವಿಡಿ ಎಂದು ಘೋಷಿಸಿದರು. ಯೇಸುಸ್ವಾಮಿ ಗಲೀಲಿಯ ಸರೋವರದ ತೀರದಲ್ಲಿ ನಡೆದು ಹೋಗುತ್ತಿದ್ದಾಗ ಸೀಮೋನನು ಆತನ ಸಹೋದರ ಆಂದ್ರೇಯನನ್ನು ಕಂಡರು.
ಬೆಸ್ತರಾದ ಇವರು ಸರೋವರದಲ್ಲಿ ಬಲೆ ಬೀಸುತ್ತಾ ಇದ್ದರು. ಯೇಸು ಇವರಿಗೆ, ನನ್ನನ್ನು ಹಿಂಬಾಲಿಸಿ ಬನ್ನಿ, ನಿಮ್ಮನ್ನು ಮನುಷ್ಯರನ್ನೇ ಹಿಡಿಯುವವರನ್ನಾಗಿ ಮಾಡುವೆನು ಎಂದು ಕರೆದರು. ತಕ್ಷಣವೇ ಅವರು ತಮ್ಮ ಬಲೆಗಳನ್ನು ಬಿಟ್ಟು ಯೇಸುವನ್ನು ಹಿಂಬಾಲಿಸಿದರು. ಇನ್ನು ಸ್ವಲ್ಪ ಮುಂದಕ್ಕೆ ಹೋಗುತ್ತಿದ್ದಾಗ ಜೆಬೆದಾಯನ ಮಕ್ಕಳಾದ ಯಾಕೋಬ ಮತ್ತು ಯೋಹಾನರನ್ನು ಯೇಸು ಕಂಡರು. ಅವರು ದೋಣಿಯಲ್ಲಿ ಕುಳಿತು ತಮ್ಮ ಬಲೆಗಳನ್ನು ಸರಿಪಡಿಸುತ್ತಿದ್ದರು. ಕೂಡಲೇ ಯೇಸು ಅವರನ್ನು ಕರೆದರು. ಅವರು ತಮ್ಮ ತಂದೆ ಜೆಬೆದಾಯನನ್ನು ಕೂಲಿಯಾಳುಗಳ ಸಂಗಡ ದೋಣಿಯಲ್ಲಿ ಬಿಟ್ಟು ಯೇಸುವನ್ನು ಹಿಂಬಾಲಿಸಿದರು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಹಾಡಿನ ಸಂಖ್ಯೆ 647. ಓ ದೇವನೇ ಕಾಣಿಕೆ ನಿನ್ನ ಚರಣ ಕಮಲಕ್ಕೆ, ಓ ದೇವನೇ ಕಾಣಿಕೆ ನಿನ್ನ ಚರಣ ಕಮಲಕ್ಕೆ,
ನನ್ನ ಬಾಳ ಅರ್ಪಣೆ ಸರ್ವ ಸಮರ್ಪಣೆ, ನನ್ನ ಬಾಳ ಅರ್ಪಣೆ ಸರ್ವ ಸಮರ್ಪಣೆ.
ಹೊರಟು ಎಲ್ಲಿ ಮಾರ್ಪಡೋದು.
ಓ ದೇವನೇ ಈ ಕಾಣಿಕೆ ನಿನ್ನ ಚರಣ ಕಮಲಕ್ಕೆ, ನಿಮ್ಮ ಔದಾರ್ಯದಿಂದ ಪಡೆದ ರೊಟ್ಟಿಯ ನಿಮಗಿಂದು ಅರ್ಪಿಪೆ.
ಪರಿಶುದ್ಧ ದೇವರಸ್ಯ ಪಾತ್ರಕ್ಕೋಸ್ಕರ ಮಾರ್ಪಡಲಿ. ಮೌನದ ಪಶ್ಚಾತ್ತಾಪದಿಂದ ದೇವರ ನಿಮಗೆ ಮೆಚ್ಚುಗೆಯಾಗಲಿ.
ಭೂಮಿಯ ಫಲವು ದುಡಿಮೆಯ ಬೆವರು ಜೀವವೀವ ರೊಟ್ಟಿಯಾಗಲಿ, ಕರ್ತರೇ ಸ್ತುತಿಯಾಗಲಿ, ದೇವರೇ ಸ್ತುತಿಯಾಗಲಿ, ಕರ್ತರೇ ಸ್ತುತಿಯಾಗಲಿ, ದೇವರೇ ಸ್ತುತಿಯಾಗಲಿ.
ಕರ್ತರೇ ಸ್ತುತಿಯಾಗಲಿ, ಸ್ತುತಿಯಾಗಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ನನ್ನ ಮತ್ತು ನಿಮ್ಮ ಬಲಿಯು ಸರ್ವಶಕ್ತ ಪಿತ ದೇವರಿಗೆ ಅಂಗೀಕೃತವಾಗುವಂತೆ ಪ್ರಾರ್ಥಿಸರೇ.
ಪ್ರಭು ತಮ್ಮ ನಾಮದ ಸ್ತುತಿ ಹಾಗೂ ಮಹಿಮೆಗಾಗಿ ನಮ್ಮ ಮತ್ತು ತಮ್ಮ ಇಡೀ ಧರ್ಮಸಭೆಯ
ಸಭೆಯ ಒಳಿತಿಗಾಗಿಯೂ ಈ ಬಲಿಯನ್ನು ನಿಮ್ಮ ಕರಗಳಿಂದ ಸ್ವೀಕರಿಸಲಿ.
ಪ್ರಭು, ನಿಮ್ಮ ಪ್ರಜೆಯ ಬಲಿ ಅರ್ಪಣೆಗಳನ್ನು ನಿಮಗೆ ಮೆಚ್ಚುಗೆಯಾಗಲಿ. ಇದು ಅವರನ್ನು ಪಾವನತೆಗೆ ಮರಳಿ ಕರೆತಂದು ಅವರು ಭಕ್ತಿಯಿಂದ ಬೇಡುವುದನ್ನು ಪಡೆದುಕೊಡಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಆಮೆನ್.
ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆಯೂ ಇರಲಿ.
ನಿಮ್ಮ ಹೃದಯಗಳನ್ನು ಮೇಲಕ್ಕೆತ್ತರೆ.
ಪ್ರಭುವಿನ ಕಡೆಗೆ ಎತ್ತಿದ್ದೇವೆ.
ನಮ್ಮ ಪ್ರಭು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ.
ಅದು ಯೋಗ್ಯ ಮತ್ತು
ಪ್ರಭು ಪವಿತ್ರ ಪಿತನೇ, ಸರ್ವಶಕ್ತರಾದ ನಿತ್ಯ ದೇವರೇ, ನಾವು ಎಂದೆಂದು ಎಲ್ಲೆಲ್ಲೂ ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುವುದು ನಿಜವಾಗಿ ಯೋಗ್ಯವೂ ನ್ಯಾಯವೂ ಆಗಿದೆ, ನಮ್ಮ ಕರ್ತವ್ಯವೂ ರಕ್ಷಣೆಯೂ ಆಗಿದೆ. ಅವರ ಮರಣವನ್ನು ನಾವು ಪ್ರೀತಿಯಿಂದ ಆಚರಿಸುತ್ತೇವೆ, ಅವರ ಪುನರುತ್ಥಾನವನ್ನು ನಾವು ಸಜೀವ ವಿಶ್ವಾಸದಿಂದ ನಿವೇದಿಸುತ್ತೇವೆ ಮತ್ತು ಅವರ ಮಹಿಮಾಭರಿತ ಆಗಮನವನ್ನು ಅಚಲ ಭರವಸೆಯಿಂದ ನಿರೀಕ್ಷಿಸುತ್ತೇವೆ. ಆದುದರಿಂದ ಸಕಲ ದೂತ ಸಂತರೊಂದಿಗೆ ನಿಮ್ಮನ್ನು ಸ್ತುತಿಸುತ್ತಾ ನಿರಂತರವಾಗಿ ಘೋಷಿಸುತ್ತೇವೆ.
ಪರಮ ಪೂಜ್ಯರೇ
ದೇವ ತಂದೆಯೇ, ಸ್ವರ್ಗಗಣಗಳ ಸೇವೆಗಧಿಪರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ ದೇವ ತಂದೆಯೇ, ಸ್ವರ್ಗಗಣಗಳ ಸೇವೆಗಧಿಪರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ. ಸ್ವರ್ಗ ಭುವಿಯಲ್ಲಿ ತುಂಬಿ ನಿಂತಿದೆ ನಿಮ್ಮ ಮಹಿಮೆಯ ತೇಜ ಶೋಭೆಯು, ಸ್ವರ್ಗ ಭುವಿಯಲ್ಲಿ ತುಂಬಿ ನಿಂತಿದೆ ನಿಮ್ಮ ಮಹಿಮೆಯ ತೇಜ ಶೋಭೆಯು. ದೇವಲೋಕದಲ್ಲಿ ನಿರುತ ಜೈಕಾರ ಮೊಳಗಲಿ, ಜೈಕಾರ ಮೊಳಗಲಿ, ಜೈಕಾರ ಮೊಳಗಲಿ, ಜೈಕಾರ ಮೊಳಗಲಿ, ಜೈಕಾರ ಮೊಳಗಲಿ. ಪರಮ ಪೂಜ್ಯರೇ ದೇವ ತಂದೆಯೇ, ಸ್ವರ್ಗಗಣಗಳ ಸೇವೆಗಧಿಪರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ. ನಿಮ್ಮ ನಾಮದಿ ಧರೆಗೆ ಇಳಿದ ಯೇಸು ಸ್ವಾಮಿಗೆ ನಿತ್ಯ ಮಂಗಳ. ನಿಮ್ಮ ನಾಮದಿ ಧರೆಗೆ ಇಳಿದ ಯೇಸು ಸ್ವಾಮಿಗೆ ನಿತ್ಯ ಮಂಗಳ. ದೇವಲೋಕದಲ್ಲಿ ನಿರುತ ಜೈಕಾರ ಮೊಳಗಲಿ, ಜೈಕಾರ ಮೊಳಗಲಿ, ಜೈಕಾರ ಮೊಳಗಲಿ, ಜೈಕಾರ ಮೊಳಗಲಿ, ಜೈಕಾರ ಮೊಳಗಲಿ. ಪರಮ ಪೂಜ್ಯರೇ ದೇವ ತಂದೆಯೇ, ಸ್ವರ್ಗಗಣಗಳ ಸೇನೆಗಧಿಪರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ, ಪರಮ ಪೂಜ್ಯರೇ.
ಪ್ರಭು, ನೀವು ನಿಜವಾಗಿಯೂ ಪರಿಶುದ್ಧರು, ಸರ್ವ ಪರಿಶುದ್ಧತೆಯ ಬುಗ್ಗೆಯೂ ನೀವೇ. ಈ ಕೊಡುಗೆಗಳ ಮೇಲೆ ನಿಮ್ಮ ಪವಿತ್ರಾತ್ಮರ ಇಬ್ಬನಿಯಂತೆ ಸುರಿಸಿ ಪಾವನಗೊಳಿಸರೆಂದು ಪ್ರಾರ್ಥಿಸುತ್ತೇವೆ. ನಮಗಿವು ನಮ್ಮ ಪ್ರಭು ಯೇಸು ಕ್ರಿಸ್ತರ ಶರೀರ ಮತ್ತು ರಕ್ತವಾಗುವಂತೆ ಮಾಡಿರಿ. ಅವರನ್ನು ಪರಾಧೀನ ಮಾಡಲಾದ ಸಮಯದಲ್ಲಿ ಸ್ವಇಚ್ಛೆಯಿಂದ ತಮ್ಮ ಯಾತನೆಗೆ ಒಳಗಾದಾಗ ಅವರು ರೊಟ್ಟಿಯನ್ನೂ ತೆಗೆದುಕೊಂಡು ಕೃತಜ್ಞತೆಯನ್ನೂ ಸಲ್ಲಿಸಿ ಅದನ್ನು ಮುರಿದು ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ, ಇದನ್ನು ನೀವೆಲ್ಲರೂ ಭುಜಿಸಿರಿ, ಏಕೆಂದರೆ ಇದು ನಿಮಗಾಗಿ ಒಪ್ಪಿಸಲಾಗುವ ನನ್ನ ಶರೀರ. ಅಂತೆಯೇ ಭೋಜನದ ಅಂತ್ಯದಲ್ಲಿ ಅವರು ಪಾನಪಾತ್ರೆಯನ್ನೂ ತೆಗೆದುಕೊಂಡು ಮತ್ತೊಮ್ಮೆ ನಿಮಗೆ ಕೃತಜ್ಞತೆಯನ್ನೂ ಸಲ್ಲಿಸಿ ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ ಮತ್ತು ಇದರಿಂದ ನೀವೆಲ್ಲರೂ ಪಾನ ಮಾಡಿರಿ, ಏಕೆಂದರೆ ಇದು ಹೊಸ ಮತ್ತು ಅನಂತ ಒಡಂಬಡಿಕೆಯ ನನ್ನ ರಕ್ತದ ಪಾತ್ರೆ. ಈ ರಕ್ತವು ನಿಮ್ಮ ಮತ್ತು ಅನೇಕರ ಪಾಪಗಳ ಪರಿಹಾರಕ್ಕಾಗಿ ಸುರಿಸಲಾಗುವುದು. ಇದನ್ನು ನನ್ನ ಸ್ಮರಣೆಗಾಗಿ ಮಾಡಿರಿ. ವಿಶ್ವಾಸದ ರಹಸ್ಯ.
ಕ್ರಿಸ್ತರು ಮೃತರಾದರು,
ಕ್ರಿಸ್ತರು ಎದ್ದಿಹರು, ಕ್ರಿಸ್ತರು ಮರಳಿ ಬರುವರು. ಆದುದರಿಂದ ಪ್ರಭು, ನಿಮ್ಮ ಸಮ್ಮುಖದಲ್ಲಿ ಸೇವೆ ಸಲ್ಲಿಸಲು ನಮ್ಮನ್ನು ಯೋಗ್ಯರೆಂದು ಪರಿಗಣಿಸಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಕ್ರಿಸ್ತರ ಮರಣ ಮತ್ತು ಪುನರುತ್ಥಾನದ ಸ್ಮರಣೆಯನ್ನು ಆಚರಿಸುತ್ತಾ ಜೀವ ರೊಟ್ಟಿಯನ್ನು, ರಕ್ಷಣೆಯನ್ನು, ಪಾತ್ರೆಯನ್ನು ನಿಮಗೆ ಅರ್ಪಿಸುತ್ತೇವೆ. ಕ್ರಿಸ್ತರ ಶರೀರ ಮತ್ತು ರಕ್ತದಲ್ಲಿ ಪಾಲ್ಗೊಳ್ಳುವ ನಮ್ಮನ್ನು ಪವಿತ್ರಾತ್ಮರೊಂದುಗೂಡಿಸಬೇಕೆಂದು ನಿಮ್ಮನ್ನು ವಿನಯದಿಂದ ಭಿನ್ನಯಿಸುತ್ತೇವೆ. ಪ್ರಭು, ನಿಮ್ಮ ವಿಶ್ವಾಪ್ತಿ ಧರ್ಮಸಭೆಯನ್ನು ಸ್ಮರಿಸಿಕೊಳ್ಳಿರಿ. ನಮ್ಮ ವಿಶ್ವಗುರು ಲಿಯೋ ಅವರೊಂದಿಗೂ, ನಮ್ಮ ಧರ್ಮಾಧ್ಯಕ್ಷ ಪೀಟರ್ ಅವರೊಂದಿಗೂ, ಸಹಾಯಕ ಧರ್ಮಾಧ್ಯಕ್ಷರುಗಳೊಂದಿಗೂ, ಸಕಲ ಯಾಜಕರೊಂದಿಗೂ ಅದನ್ನು ಪ್ರೀತಿಯ ಪರಿಪೂರ್ಣತೆಗೆ ಮುನ್ನಡೆಸರಿ. ಪ್ರಭು, ಈ ಲೋಕದಿಂದ ನಿಮ್ಮಲ್ಲಿಗೆ ಕರೆದುಕೊಂಡಿರುವ ಸೇವಕರಾದ ವಿಲಿಯಂ ಲಾರೆನ್ಸ್ ಇವರನ್ನು ಸ್ಮರಿಸಿಕೊಳ್ಳಿರಿ. ನಿಮ್ಮ ಪುತ್ರ ಅನುಭವಿಸಿದಂಥ ಮರಣದಲ್ಲಿ ಭಾಗಿಯಾದ ಇವರು ಅವರ ಪುನರುತ್ಥಾನದಲ್ಲಿ ಭಾಗಿಯಾಗುವಂತೆ ಅನುಗ್ರಹಿಸಿರಿ. ಪ್ರಭು, ಪುನರುತ್ಥಾನದ ನಿರೀಕ್ಷೆಯಲ್ಲಿ ಶ್ರಮಿಸುತ್ತಿರುವ ನಮ್ಮ ಸಹೋದರ ಸಹೋದರಿಯರನ್ನು, ನಿಮ್ಮ ದಯೆಯಲ್ಲಿ ಮೃತರಾದ ಎಲ್ಲರನ್ನು ಸ್ಮರಿಸಿಕೊಳ್ಳಿರಿ. ಅವರು ನಿಮ್ಮ ಸಮ್ಮುಖದ ಪ್ರಭೆಗೆ ಬರಮಾಡಿರಿ. ನಮ್ಮ ಮೇಲೆ ದಯೆ ತೋರಿರಿ. ದೇವಮಾತೆ ಪೂಜ್ಯ ಕನ್ಯಾಮರಿಯಮ್ಮರೊಂದಿಗೂ, ಆಕಿಪತಿ ಸಂತ ಜೋಸೆಫರೊಂದಿಗೂ, ಪುನೀತ ಪ್ರೇಷಿತರೊಂದಿಗೂ, ಎಲ್ಲ ಕಾಲಗಳಲ್ಲಿ ನಿಮ್ಮ ಮೆಚ್ಚುಗೆ ಪಾತ್ರರಾದ ಸಕಲ ಸಂತರೊಂದಿಗೂ, ಸಂತ ಬೆನಡಿಕ್ಟರೊಂದಿಗೂ ನಾವು ನಿತ್ಯ ಜೀವದಲ್ಲಿ ಸಹಭಾಗಿಗಳಾಗಿ ನಿಮ್ಮನ್ನು ಸ್ತುತಿಸಿ ಮಹಿಮೆ ಪಡಿಸುವಂತೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ಭಿನ್ನಯಿಸುತ್ತೇವೆ. ಇವರ ಮುಖಾಂತರವು ಇವರೊಂದಿಗೂ ಇವರಲ್ಲಿಯೂ ಸರ್ವಶಕ್ತ ತಂದೆಯಾದ ದೇವರೇ, ಪವಿತ್ರಾತ್ಮರ ಐಕ್ಯದಲ್ಲಿ ಸರ್ವ ಗೌರವವು ಮಹಿಮೆಯು ಯುಗ ಯುಗಾಂತರಕ್ಕೂ ನಿಮಗೆ ಸಲ್ಲಲೇ.
ರಕ್ಷಕರ ಆಜ್ಞೆಯ ಪ್ರಕಾರ ದೈವಬೋಧನೆಯಿಂದ ಶಿಕ್ಷಿತರಾಗಿ ಧೈರ್ಯದಿಂದ ನಾವು ಹೇಳುವುದೇನೆಂದರೆ, ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಪ್ರಭು, ಸಕಲ ಕೇಡುಗಳಿಂದ ನಮ್ಮ ರಕ್ಷಿಸಲೆಂದು ಪ್ರಾರ್ಥಿಸುತ್ತೇವೆ. ನಿಮ್ಮ ದಯೆಯ ನೆರವನ್ನು ಪಡೆದು ಪಾಪ ಮುಕ್ತರಾಗಿ ಎಲ್ಲ ಸಂಕಷ್ಟಗಳಿಂದ ಸುರಕ್ಷಿತರಾಗಿರುವಂತೆ ನಮ್ಮ ಜೀವಮಾನದಲ್ಲಿ ಶಾಂತಿಯನ್ನು ದಯೆಯಿಂದ ಕರುಣಿಸಿರಿ. ನಾವು ಸ್ವರ್ಗಾನಂದವನ್ನು, ನಮ್ಮ ರಕ್ಷಕ ಯೇಸು ಕ್ರಿಸ್ತರ ಆಗಮನವನ್ನು ನಿರೀಕ್ಷಿಸುತ್ತಿದ್ದೇವೆ. ಪ್ರಭು ಯೇಸು ಕ್ರಿಸ್ತರೇ, ನಿಮ್ಮ ಪ್ರೇಷಿತರು ನಿಮಗೆ ಶಾಂತಿಯನ್ನು ಬಿಟ್ಟು ಹೋಗುತ್ತೇನೆ, ನನ್ನ ಶಾಂತಿ ನಿಮಗೆ ಕೊಡುತ್ತೇನೆ ಎಂದು ಹೇಳಿದ್ದೀರಿ. ನಮ್ಮ ಪಾಪಗಳನ್ನು ಲಕ್ಷಿಸದೆ ನಿಮ್ಮ ಧರ್ಮಸಭೆ ವಿಶ್ವಾಸವನ್ನು ಇಕ್ಕಿಸಿರಿ. ಅದಕ್ಕೆ ನಿಮ್ಮ ಚಿತ್ತ ಪ್ರಕಾರ ಶಾಂತಿಯನ್ನು ಐಕ್ಯತೆಯನ್ನು ದಯೆಯಿಂದ ದಯ ಪಾಲಿಸಿರಿ. ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭುವಿನ ಶಾಂತಿ ಸದಾ ನಿಮ್ಮಲ್ಲಿರಲಿ. ಪರಸ್ಪರ ಶಾಂತಿಯನ್ನು ಕೋರೋಣ.
ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿ, ನಮಗೆ ದಯೆಯ ತೋರಿ. ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿ,
ನಮಗೆ ದಯೆಯ ತೋರಿ. ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿ, ನಮಗೆ ಶಾಂತಿ ನೀಡಿರಿ, ನಮಗೆ ಶಾಂತಿ ನೀಡಿರಿ. ಇಗೋ ದೇವರ ಕುರಿಮರಿ, ಇಗೋ ಇವರೇ ಲೋಕದ ಪಾಪಗಳನ್ನು ಪರಿಹರಿಸುವವರು. ಕುರಿಮರಿಯ ಭೋಜನಕ್ಕೆ ಆಹ್ವಾನಿತರು ಭಾಗ್ಯವಂತರು.
ಪ್ರಭು, ತಾವು ನಮ್ಮ ಮನೆಯನ್ನು ಪ್ರವೇಶ ಮಾಡಲು ನಾನು ಪಾತ್ರನಲ್ಲ.
ಆದರೆ ತಾವು ಒಂದೇ ಒಂದು ಮಾತು ನುಡಿಯಿರಿ, ನನ್ನ ಆತ್ಮವು ಸ್ವಸ್ಥವಾಗುವುದು.
ಸ್ವಸ್ಥವಾಗುವುದು. ಪರಿಶುದ್ಧ ಆತ್ಮರೇ, ಪಾವನ ಆತ್ಮರೇ, ಚಲಿಸುವ ಆತ್ಮರೇ, ನಮ್ಮ ಮೇಲಿಳಿದು ನಮ್ಮ ಮೇಲಿಳಿದು ಬಾ. ಪರಿಶುದ್ಧಾತ್ಮರೇ, ಪಾವನಾತ್ಮರೇ, ಚಲಿಸುವ ಆತ್ಮರೇ, ನಮ್ಮ ಮೇಲಿಳಿದು ಬಾ,
ನಮ್ಮ ಮೇಲಿಳಿದು ಬಾ. ಬಾ ಪವಿತ್ರಾತ್ಮರೇ, ಬಾ ಪ್ರಿಯ ಕರ್ತರೇ, ಬಾ ಪವಿತ್ರಾತ್ಮರೇ, ಬಾ ಪ್ರಿಯ ಕರ್ತರೇ. ಪರಿಶುದ್ಧ ಆತ್ಮರೇ, ಪಾವನ ಆತ್ಮರೇ, ಚಲಿಸುವ ಆತ್ಮರೇ,
ನಮ್ಮ ಮೇಲಿಳಿದು ಬಾ, ನಮ್ಮ ಮೇಲಿಳಿದು ಬಾ.
ಬಳಲಿದ ಸಭೆಗಳ ಮೇಲೆ ನಿಮ್ಮ ಆತ್ಮ ಸ್ಪರ್ಶಿಸಲಿ, ಒಣಗಿದ ಎಲುಬುಗಳಲ್ಲಿ ನಿಮ್ಮ ಜೀವ ಶ್ವಾಸ ಹೊರಡಲಿ. ಬಳಲಿದ ಸಭೆಗಳ ಮೇಲೆ ನಿಮ್ಮ ಆತ್ಮ ಸ್ಪರ್ಶಿಸಲಿ, ಒಣಗಿದ ಎಲುಬುಗಳಲ್ಲಿ ನಿಮ್ಮ ಜೀವ ಶ್ವಾಸ ಹೊರಡಲಿ. ಆತ್ಮರೇ, ಆತ್ಮರೇ, ಜೀವವಾಗಿಳಿದು ಬಾ. ಆತ್ಮರೇ, ಆತ್ಮರೇ, ಜೀವವಾಗಿಳಿದು ಬಾ. ಪರಿಶುದ್ಧ ಆತ್ಮರೇ, ಪಾವನ ಆತ್ಮರೇ, ಚಲಿಸುವ ಆತ್ಮರೇ, ನಮ್ಮ ಮೇಲಿಳಿದು ಬಾ,
ನಮ್ಮ ಮೇಲಿಳಿದು ಬಾ.
ಪಾಪದಿಂದ ತುಂಬಿದ ಹೃದಯವ ಶುದ್ಧೀಕರಿಸು, ರೋಗದಿಂದ ನರಳುವ ಹೃದಯವ ಹರ್ಷಗೊಳಿಸು. ಪಾಪದಿಂದ ತುಂಬಿದ ಹೃದಯವ ಶುದ್ಧೀಕರಿಸು, ರೋಗದಿಂದ ನರಳುವ ಹೃದಯವ ಹರ್ಷಗೊಳಿಸು. ನೊಂದಿದ ಹೃದಯವ ಸಂತೈಸುವಾತ್ಮನೇ ಬಾ, ನೊಂದಿದ
ಹೃದಯವಾ ಸಂತೈಸುವಾತ್ಮನೆ ಬಾ, ಪರಿಶುದ್ಧಾತ್ಮನೇ ಪಾವನಾತ್ಮರೇ ಚಲಿಸುವಾತ್ಮರೇ ನಮ್ಮ ಮೇಲಿಳಿದು ಬಾ, ನಮ್ಮ ಮೇಲಿಳಿದು ಬಾ, ನಮ್ಮ ಮೇಲಿಳಿದು ಬಾ, ನಮ್ಮ ಮೇಲಿಳಿದು ಬಾ. ಕ್ರಿಸ್ತರ ಆತ್ಮವೇ ನನ್ನ ಶುದ್ಧಗೊಳಿಸು, ಕ್ರಿಸ್ತರ ದೇಹವೇ ನನ್ನ ರಕ್ಷಿಸು, ಕ್ರಿಸ್ತರ ರಕ್ತವೇ ನನ್ನ ತೃಪ್ತಿಪಡಿಸು, ಪಾರ್ಶ್ವದ ಜಲವೇ ನನ್ನ ಮೀಸು, ಕ್ರಿಸ್ತರ ಪಾಡುವೆ ನನ್ನ ಬಲಗೊಳಿಸು, ಓ ಪ್ರಿಯ ಯೇಸುವೆ ನನ್ನನ್ನಾಲಿಸು, ನಿನ್ನ ಗಾಯಗಳೊಳಗೆ ನನ್ನನ್ನು ಅಡಗಿಸು, ನಿನ್ನ ನಗಲ ಬಿಡದಿರು ಯೇಸು, ದುಷ್ಟರ ಕೈಯಿಂದ ನನ್ನ ಮುಕ್ತಗೊಳಿಸು, ಮರಣದ ವೇಳೆಯೊಳೆನ್ನ ಕರೆಸು, ಭಕ್ತ ಸಂತರೊಂದಿಗೆ ನಿನ್ನನ್ನು ಸ್ತುತಿಸಿ ಮೋಕ್ಷದ ದ್ವಾರವ ತೆರೆದಿರಿಸು. ಆಮೆನ್.
ಪ್ರಾರ್ಥಿಸೋಣ. ಸರ್ವಶಕ್ತ ದೇವರೇ, ನಿಮ್ಮ ಸಂಸ್ಕಾರಗಳಿಂದ ಪುನಶ್ಚೇತನಗೊಂಡವರು ನಿಮಗೆ ಮೆಚ್ಚುಗೆಯಾಗುವ ಜೀವನದ ಮೂಲಕ ಸೇವೆ ಸಲ್ಲಿಸುವಂತೆ ನಿಮ್ಮ ಔದಾರ್ಯದಿಂದ ಅನುಗ್ರಹಿಸರೆಂದು ನಿಮ್ಮ ದೈನ್ಯದಿಂದ ಕೋರುತ್ತೇವೆ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ನಿಮ್ಮೊಡನೆ ಇರಲಿ.
ಆತ್ಮದೊಡನೆ ಇರಲಿ.
ಸಂತ ಬೆನಡಿಕ್ಟರ ಭಿನ್ನದ ಮೂಲಕ ಸರ್ವಶಕ್ತ ದೇವರಾದ ಪಿತ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಿ ಸದಾಕಾಲ ಕಾಪಾಡಲಿ. ಹೋಗಿ ಬನ್ನಿ, ಬಲಿ ಅರ್ಪಣೆ ನೆರವೇರಿತು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಆತ್ಮರೇ,
ಪರಿಶುದ್ಧಾತ್ಮರೇ, ನಮ್ಮಲ್ಲಿ ವಾಸ ಮಾಡಬೇಗ ಬನ್ನಿರಿ, ನಮ್ಮಲ್ಲಿ ವಾಸ ಮಾಡಬೇಗ ಬನ್ನಿರಿ. ಆತ್ಮರೇ, ಪರಿಶುದ್ಧಾತ್ಮರೇ, ನಮ್ಮಲ್ಲಿ ವಾಸ ಮಾಡಬೇಗ ಬನ್ನಿರಿ, ನಮ್ಮಲ್ಲಿ ವಾಸ ಮಾಡಬೇಗ ಬನ್ನಿರಿ. ನಮ್ಮ ಮನದಲ್ಲೂ ಮನೆಯಲ್ಲೂ ಬೇಗ ಬಂದು ವಾಸ ಮಾಡಿರಿ. ನಮ್ಮ ಮನದಲ್ಲೂ ಮನೆಯಲ್ಲೂ ಬೇಗ ಬಂದು ವಾಸ ಮಾಡಿರಿ, ಬೇಗ ಬಂದು ವಾಸ ಮಾಡಿರಿ. ಆತ್ಮರೇ, ಪರಿಶುದ್ಧ ಆತ್ಮರೇ, ನಮ್ಮಲ್ಲಿ ವಾಸ ಮಾಡಬೇಗ ಬನ್ನಿರಿ, ನಮ್ಮಲ್ಲಿ ವಾಸ ಮಾಡಬೇಗ ಬನ್ನಿರಿ. ಪುತ್ರರೊಡಗೂಡಿ ಹರಸೇ ಮನು ತಾಯಿ.
ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್.